ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಅಂಜಲಿ ಕೊಲೆ ಖಂಡಿಸಿ ಬಿಜೆಪಿ ಪ್ರತಿಭಟನೆ. ಹುಬ್ಬಳ್ಳಿಯಲ್ಲಿ ಅಂಜಲಿ ಅಂಬಿಗೇರ್ ಹತ್ಯೆ ಆರೋಪಿಗೆ ಗಲ್ಲು ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿ ಶನಿವಾರ belagavi ಜಿಲ್ಲಾ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದರು. ಅಂಜಲಿ ಹಂತಕ ಕೊಲೆ ಬೆದರಿಕೆ ಹಾಕಿದ್ದು, ಈ ಬಗ್ಗೆ ಪೊಲೀಸರಿಗೆ ಮೌಖಿಕ ದೂರು ನೀಡಿದರೂ ಕೂಡ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ತೋರಿದ್ದರಿಂದ ಅಂಜಲಿ ಹತ್ಯೆ ನಡೆದಿದೆ ಎಂದು ಆರೋಪಿಸಿದರು.
ಸರ್ಕಾರ ಗ್ಯಾರಂಟಿ ಹೆಸರಲ್ಲಿ ಜನರಿಗೆ ಮೋಸ ಮಾಡಿ ಆಡಳಿತದಲ್ಲಿ ಬಂದಿನಂತ ಈ ಸರ್ಕಾರ ಪ್ರತಿಯೊಂದು ಕ್ಷೇತ್ರದಲ್ಲಿ ವಿಫಲ ಆಗ್ತಾ ಇದೆ. ಸ್ನೇಹ ಹಿರೇಮಠ ಅವ್ರ ಕೊಲೆ ಆದ್ಮೇಲೆ ಬಹುಶಃ ಸರ್ಕಾರ ಕ್ರಮ ಸರಿಯಾಗಿ ತಗೋತಿದ್ರ, ಏನು ಮಾಡಬೇಕಾದ ಎಲ್ಲ ಕೆಲಸಗಳು ಮಾಡ್ತಿದ್ರ ಈ ಅಂಜಲಿ ಘಟನೆ ನಡೀಲಾಗ್ತಿತ್ತು. ಮತ್ತು ವಿಶೇಷವಾಗಿ ಅಂಜಲಿ ಅಂಬಿಗರ್ ಮೊದಲೇ ನನಗೆ ಸುರಕ್ಷೆ ಕೊಡ್ರಿ ಅಂತ ಕೇಳಿದಾಗೂ ಇವರು ಭಾಳ ನಿಗ್ಲಿಜೆನ್ಸಿ ನೇಚರ ತೋರಿಸಿ ಜನರ ಬಗ್ಗೆ, ಮಹಿಳೆಯರ ಬಗ್ಗೆ ಇರುವಂಥ ಒಂದು ಕಾಳಜಿ ಏನು ಸರ್ಕಾರಕ್ಕೆ ಬೇಕು ಅದ ನಮ್ಮ ಕಡೆಗೆ ಇಲ್ಲ ಅಂತ ತೋರಿಸ್ಕೊಡುವಂಥ ಕೆಲಸ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಇವರು ಡಿ ಕೆ ಶಿವಕುಮಾರ್ ಅವರ, ಸಿದ್ದರಾಮಯ್ಯ ಅವರು ಇಬ್ರು ಆಗಿರುವಂಥ ಕುರ್ಚಿ ಬಗ್ಗೆ ಏನೋ ಒಂದು ಜಗಳಿದೆ, ಅದ್ರ ಪರಿಣಾಮ ಆಡಳಿತ ಮೇಲೆ ತೋರಿಸ್ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಆಗಿದ್ದಾರೆ. ಯಾಕಂದ್ರೆ ಈ ಸರ್ಕಾರ ಏನಿದೆ ಅಲ್ಲ, ಜಂಗಲ್ ರಾಜ್ ಅನಿಸ್ತಾ ಇದೆ. ಜಂಗಲ್ನಲ್ಲಿ ಯಾವ ತರದ ಅಟ್ಯಾಕ್ ಮಾಡ್ತಾರ, ಅದೇ ಪ್ರಕಾರ ಪುರುಷರು ಮಹಿಳೆಯರ ಮೇಲೆ ಅನ್ಯಾಯ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಹಾಗೂ ಇಂಥ ಕೆಲೆ ಕೆಲೆ ಕೆಟ್ಟ ಹುಡುಗರು ಏನಿದಾರಲ್ಲ, ಪ್ರೀತಿ ಹೆಸರನ್ನು ಕೆಡಿಸ್ತಾ ಇದ್ದಾರೆ. ಹಾಗೂ ಪ್ರೀತಿ ಮಾಡ್ತಾ ಇದ್ದೀನಂತ ಒನ್ ಸೈಡೆಡ್ ಲವ್ ಇದೆಲ್ಲ, ಅದಕ್ಕೆ ಏನ್ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರ. ಹುಡುಗಿ ಯಾವಾಗ ಇಲ್ಲ ಅಂತ ಹೇಳ್ತಾರಲ್ಲ, no means no, that should be understandable. But ಏನಿದೆ, ಇಂಥ ಕೊಲೆಗಾರರು ಅವ್ರದ್ದು ಕತ್ತರಿಸಿ ಅವ್ರಿಗೆ ಕೊಲೆ ಮಾಡ್ತಾ ಇದ್ದಾರೆ. ಮತ್ತೆ ಈ ಸರ್ಕಾರ ಏನಿದೆ ಅಲ್ಲ, ಅಂಜಲಿ ದೇಹ ಕತ್ತಲಾದ್ಮೇಲೆ ಎಚ್ಚೆತ್ಕೊಳ್ಬೇಕಾಗಿದ್ದು. ಆದ್ರ ಇವರು ನಿದ್ದೆನಲ್ಲಿನ ಸರ್ಕಾರ ಇದೆ. ಈ ನಿದ್ದೆಗಡಿ ಸರ್ಕಾರಕ್ಕೆ ಅಂಜಲಿ ಅವರು ಹೋಗಿ ಪೊಲೀಸ್ ಸ್ಟೇಷನ್ ನಲ್ಲಿ ಕಂಪ್ಲೇಂಟ್ ಲಾಂಚ್ ಮಾಡಿದ್ರು, ನನ್ಗೆ ಜೀವದ ಬೆದ ಬೆದರಿಕೆ ಇದೆ, ದಯವಿಟ್ಟು ರಕ್ಷಣೆ ಕೊಟ್ಟಿ. ಆದ್ರ ಈ ಸರ್ಕಾರ ಪೊಲೀಸ್ ಯಂತ್ರಣೆಗೂ ತಮ್ಮ ಕೈಗಲ್ಲಿ ಕೈ ಗೊಂಬೆ ಮಾಡಿಸ್ಕೊಂಡು ಏನ್ ನಡ್ಕೊಂಡು ನಡ್ವರ್ಸ್ತಾ ಇದೆ ಅಲ್ಲ, ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಇಡೀ ಮಹಿಳಾ ಮೋರ್ಚಾನಿಂದ ಖಂಡಿಸ್ತೀವಿ. ಹಾಗೂ ಅಂಜಲಿ ಅವ್ರಿಗೆ ನೇಹ ಇರ್ಲಿ, ಇಡೀ ಕರ್ನಾಟಕ ಮಹಿಳೆ ಇಂಥ ಏನು ಘಟನೆ ಆಗಿದೆ ಅವ್ರಿಗೆ ನ್ಯಾಯ ಒದಗಿಸ್ಕೋಬೇಕು ಬೇಕಂತ ಕೇಳ್ತೀವಿ.
ಈ ಎಲ್ಲಾ ಘಟನೆಯಿಂದ ಮಹಿಳೆಯರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಮಹಿಳೆಯರಿಗೆ ಏನ್?
ನಾ ಒಂದ್ ಹೇಳಲಿಕ್ಕೆ ಬರ್ತೀನಿ, ಮಹಿಳೆಯರು ಈಗ ಏನ್ ಘಟನೆ ನಡೀತಾ ಇದೆ ಅಲ್ಲ, ನಾವು ಸಮ.